ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ. ಬೆಳಗ್ಗೆ 11 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 4:30 5 ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತೆಲ್ಲ ಬಹಳಷ್ಟು ಎತ್ತುಗಳು ಬಂದಿವೆ ನೋಡಿ. ನಮ್ಮ ರೈತರು ಕೂಡ ಜಾಸ್ತಿ ಮಟ್ಟದಲ್ಲಿ ಬಂದಿದ್ದಾರೆ. ಬನ್ನಿ, ಯಾವೆಲ್ಲ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳು ತಂದಿದ್ದಾರೆ ಕಾಕೋರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಮಲ್ಲಯ್ಯ.
ಮಲ್ಲ. ಯಾವ್ರು ಕಾಕ?
ಬಿಸಿನಳ್ಳಿ.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
1.40 ರೀ.
1,40,000. ಅಲ್ಲಾಗೇನವ್ರು?
ನಾಲ್ಕಲ್ ರೀ.
ಎರಡು ನಾಲ್ಕಲ್ಲ?
ಹ್ಞೂ.
ಜವಾರಿಯಾಗಿ ಬರ್ತಾವನ್ರಿ?
ಹಾಂ, Javari.
ಫ್ರೆಂಡ್ಸ್, ಎರಡು ನಾಲ್ಕಲ್ ಊರುಗಳು ನೋಡಿ, ಚೆನ್ನಾಗಿದೆ. ಗಳಕಲ್ಲಿ ಹೆಂಗ ಕಾಕ?
ಗಳಿಗೆ ಎರಡು ಸೈಡ್ ಹೋಗ್ತಾರೆ.
ಎರಡು ಸೈಡ್ ಹೋಕ್ಕವ? ಹಾಯದ್ಗಿದ್ ಏನಿಲ್ಲ?
ಏನಿಲ್ಲ.
ಓಕೆ, ಯಾರು ಬೇಡಾರಿ ಇಲ್ಲಿ?
ಇನ್ನೂ ಈಗ ಬಂದೇವ್ರಿ.
ಓಕೆ, ಹೆಂಗೈತ್ರಿ ವ್ಯಾಪಾರ ಇವತ್ತಿಂದು?
ವ್ಯಾಪಾರ ಐತ್ರಿ, ಇನ್ ಮ್ಯಾಲ ಚಲೋ.
ಎತ್ಗಳು ಜಾಸ್ತಿ ಬಂದವ್ರಿ ಇವತ್ತ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
1.20 ಬಂದ್ರೆ ಬಿಡ್ತೇವ್ರಿ.
ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹ್ಞೂ.
ನಿಮ್ ಮೊಬೈಲ್ ನಂಬರ್ ಹೇಳಿ.
80 95 64 75 27.
ಹಾ ರೀ. ಹಾ ರೀ. ಹಾ, ಓಕೆ, ಮಲ್ಲಯ್ಯ ಅಂದ್ರಲ್ಲ?
ಹ್ಞೂ.
ಬರ್ರಿ ಅಣ್ಣ, ಈ ಕಡೆ ಬರ್ರಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಕಲಘಟಗಿ ಬಂದು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿದು. ಇಲ್ಲಿ ಪ್ರತಿ ಮಂಗಳವಾರ ಎತ್ತಿನ ಸಂತೆ ಆಗುತ್ತೆ. ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಈ ಸಂತೆ ನಡೀತು ನೋಡಿ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಈ ಸಂತೆಯಲ್ಲಿ ಸಿಗುತ್ತೆ. ಬನ್ನಿ, ಇಲ್ಲಿ ಬ್ರದರ್ ಒಂದ್ ಜೋಡಿ ಎತ್ತುಗಳು ತಂದಿದ್ದಾರೆ. ಆ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಫಯಾಜ್.
ಫಯಾಜ್. ಯಾವ್ರಣ್ಣ ನಿಮ್ದು?
ಹಳಿಯಾಳ.
ಅಯ್ಯ. ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
1.10 ರೀ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಅಲ್ಲಾಗ ಏನಾರು ಇನ್ನೂ ಹಲ್ ಮಾಡಿಲ್ಲ.
ಹಲ್ಲ ಹಚ್ಚಿದ್ರಿ. ಹಲ್ಲ ಏ ರೂಢಿದಾವ್ರಿ.
ಗಳ ಏನಾರು ರೂಢಿ ಅದಾವಣ? ರೂಢಿ ಅದಾವ. ಎರಡು ಕಡೆ ಬರ್ತಾವ, ಒಂದ್ ಕಡೆನಾ?
ಎರಡು ಕಡೆ ಬರ್ತಾವ.
ಆಯದ್ಗೆ ಏನಿಲ್ಲ. ಓಕೆ, ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್?
ಏ ಹೊಟ್ಟೆ ಕೇಳಿದ್ರಿ. 95 ಮೇಲೆ ಬರ್ರಿ.
95. ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಜೋಡಿ ಚೆನ್ನಾಗಿದೆ, ಯಾರಿಗಾದ್ರು ಬೇಕಾದ್ರೆ ಕರೆ ಮಾಡ್ಬೋದು ನೋಡಿ. ನಮಸ್ಕಾರ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಊರುಗಳಿದೆ ನೋಡಿ. ಒಂದ್ ಜವಾರಿ ಇದೆ, ಒಂದ್ ಜರ್ಸಿ ಇದೆ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹೇಗೆ?
ನಿಮ್ಮ ಹೆಸರು?
ಬಸಯ್ಯ.
ಬಸಯ್ಯ. ಏನ್ ಹೇಳ್ತೀರಾ ವ್ಯಾಪಾರ?
ಪರ 1.50.
1,50,000ನಾ? ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ. ಹಲ್ಲಾಗ ಏನವ್ರಿ?
ಅದಾಗ 6.
ಓಕೆ, ಗಳಕ್ಕೆಲ್ಲ ಹೆಂಗವ್ರಿ? ಚೆನ್ನಾಗದಾವ? ಎರಡು ಕಡೆ ರೂಢಿ ಅದಾವ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ?
ಹೇಳಿವ್ರಿ, 1.50 ಹೇಳಿದೆ.
40 ಬಂದು.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ? ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಜವಾರಿ ಎತ್ತುಗಳು. ಇದು ಕೂಡ ಕಾಕೋರು. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಇವಕ್ಕೆ 1 ಲಕ್ಷ ಹೇಳ್ತೇವೆ.
1 ಲಕ್ಷ ಹೇಳ್ತೀರಾ? ಓಕೆ, ಹಲ್ಲಾಗ ಏನವ್ರಿ?
ಅಲ್ಲಿ ಕಡೆಯಲ್ರಿ.
ಕಡೆಯಲ್ಲ. ಗಳಕ್ಕೆಲ್ಲ ಹೆಂಗವ್ರಿ?
ಎರಡು ಸೈಡ್ ಜಲ್ತಾವ.
ಏನಿಲ್ಲ?
ಏನಿಲ್ಲ ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ?
ಇವ್ರು 90 ಬಂದು ಬಿಡ್ತೇವ್ರಿ.
90,000. ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಜವಾರಿ ಎತ್ತುಗಳು ಚೆನ್ನಾಗಿ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಇನ್ನೊಂದ್ಸಲ.
80 95 64 75 27.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಕರುಗಳಿದೆ ನೋಡಿ. ಕಾಕೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ನೋಡಿ ಕರುಗಳು. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ತೆ. ರುದ್ರಪ್ಪ ರೀ.
ಯಾವ್ರು?
ಬಿಸ್ನಳ್ಳಿ.
ಓಕೆ, ಏನ್ ಹೇಳ್ತಾರ ಅವ್ರು ಅವ್ರಿಗಳು ವ್ಯಾಪಾರ?
ಅವಕ್ಕೆ 38 ರೀ.
ಜೋಡಿ 38,000 ಹೇಳ್ತಾರೆ ನೋಡಿ. ಎಷ್ಟು ಒಂದ್ ವರ್ಷದ ಅದಾವ್ರಿ?
ಹಾಂ, ಅದಾವ.
ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್? ಹಾ, ಒಂದ್ ಅಂದಾಜು?
36 ಬಂದು ಕೊಡ್ತೇನೆ.
36. ಫ್ರೆಂಡ್ಸ್, ಈ ಜೋಡಿ 36,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ನಿಮ್ದೇನಾ?
ಹ್ಞೂ ರೀ.
ಇದಕ್ಕೇನ್ ಹೇಳ್ತೀರಾ ವ್ಯಾಪಾರ?
ಅದಕ್ಕೆ 15 ರೀ.
15,000ನಾ? ಅಲ್ಲಿ ಮಾಡೈತಿಲ್ರಿ ಇನ್ನು?
ಇದು
ಎಷ್ಟು ಬಂದ್ರೆ ಬಿಡ್ತೀರಿ ಅದು?
12,000 ಬಂದು ಕೊಡ್ತೇನೆ ನೋಡ್ರಿ.
12,000 ಅಂತ ನೋಡಿ ಜೋಡಿ. ಆ ಕಡೆ ನಿಮ್ದೇನಾ ಇದನ್ನು?
ಅಲ್ರಿ.
ಎರಡು ಜೋಡಿನಾ?
ಹಾಂ, ಅವ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಮೊಬೈಲ್ ನಂಬರ್ ಆಯ್ತಾ?
ಐತ್ರಿ, ಗ್ಯಾಸ್ ಇಲ್ಲ.
ನೆನಪಿಲ್ಲ, ಸರಿ ತಗೊಳ್ಳಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಎರಡು ಜೋಡಿನಾ?
ಹೌದು.
ಅಲ್ಲ ಏನವ್ರು?
ಅಲ್ಲ ರೀ.
ಅಲ್ಲ ಇನ್ನು ಹಲ್ ಮಾಡಿಲ್ಲ.
ನೋಡಿ.
ಗಳೆ ಎಲ್ಲ ರೂಢಿ ಅದಾವ?
ಹುಡುಗ.
ಇದು ಹಲ್ ಮಾಡೈತಿಲ್ರಿ?
ಇಲ್ರಿ.
ಅದೂ ಇಲ್ಲ. ಓಕೆ, ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಒಂದ ಸರ್.
1 ಲಕ್ಷ ಹೇಳ್ತಾ ಇದ್ರ. ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಾ ಫೈನಲ್ ಜೋಡಿ?
85 ಬಂದಿದೆ.
85? ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಅದೇ.
ಹೇಳಿ.
89
ಹಾ.
40 04091778.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹಳ್ಳಿಕಾರ್ ಊರುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ. ಫಸ್ಟ್ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಹಾ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಹನುಮಂತ.
ಯಾವ್ರು?
ಹಿಂದಿಸಿಗಿರಿ.
ಇಂಡಸ್ಗಿರಿನಾ? ಓಕೆ, ಏನ್ ಹೇಳ್ತೀರಾ ಜೋಡಿ ವ್ಯಾಪಾರ?
1.50.
1,50,000. ಅಲ್ಲಿ ಮಾಡ್ಯಾವ್ರಿ?
ಎರಡಲ್ಲ.
ಎರಡಲ್ಲ, ಎರಡು ಸೇಮಾ? ಗಳೆಲ್ಲ ರೂಢಿ ಅದಾವ್ರಿ?
ಹಾ.
ಆಯದ್ಗೀದ್ ಏನಿಲ್ಲ?
ಏನಿಲ್ಲ.
ಯಾರ ಬೇಡಾರನಲ್ಲಿ?
ಹೇಳ್ತಾರೆ, ನಮ್ಮ ಕೇಳ್ತಾರ, ಹಾಕ್ತಾರೆ.
ಎಷ್ಟು ಬಂದ್ರೆ ಬಿಡ್ತೀರಾ?
1.40.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳೋಣ?
ಮೊಬೈಲ್.
ಇಲ್ಲ. ಓಕೆ, ಇಲ್ಲೊಂದು ಹೋರಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿ ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಒಂಟಿ ಆದ್ರೆ ಒಂದೇ? ಏನ್ ಹೇಳ್ತೀರಿ ವ್ಯಾಪಾರ?
1.10 ಹೇಳ್ದವ್ರಿ.
1,10,000. ಹಲ್ಲಾಗ ಏನೈತ್ರಿ ಇದು?
ಅಲ್ಲ, ನಾಲ್ಕಲ್ಲ.
ನಾಲ್ಕಲ್ಲು. ಯಾರ ಬೇಡ್ಯಾರ ಇಲ್ಲಿ?
ಬೇಡ್ಯಾರ್ರಿ 80ರ ಮಟ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ?
1 ಲಕ್ಷ.
1 ಲಕ್ಷ. ಫ್ರೆಂಡ್ಸ್, ಇದು ಒಂಟಿ ಊರಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
99 72 01 05 21.
ಹಾ. ಹಾ. ನಿಮ್ಮ ಹೆಸರು?
ಮಲ್ಲಪ್ಪ ರೀ.
ಯಾವ್ರಿ?
ಹಿರೇಹೊನ್ನಳ್ಳಿ.
ಹಿರೇಹೊನ್ನಳ್ಳಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಊರುಗಳಿದೆ ಅನ್ನೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಹೇ,
ಕಾಲು, ಕೊಂಬು, ಮಕ, ಕಾಲು. ಏನ್ ಹೇಳ್ತಾರಣ್ಣ ವ್ಯಾಪಾರ?
1.10 ಹೇಳೇನಣ್ಣ. ಹೇ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ನಾಲ್ಕಲ್ಲ ಅದಾವ್ರಿ ಎರಡು.
ನಾಲ್ಕಲ್ಲಿ ಎರಡು.
ಹೌದ್ರಿ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಎರಡು ಬಾಜು ಹೋಗ್ತಾವ್ರಿ ಗಳಕ್ಕೆ.
ಎರಡು ಬದಿ ಹೋಗ್ತಾವ. ಆಯಾದ್ಗೆ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇವಕ್ ಒಂದ್ 95 ಆದ್ರೆ ಕೊಡೋದಣ್ಣ.
ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಇಲ್ಲ ಅಣ್ಣ?
81 23 15 80 84.
ಹಾ ರೀ. ಹಾ. ನಿಮ್ಮ ಹೆಸರು?
ಲಕ್ಷ್ಮಣ್.
ಲಕ್ಷ್ಮಣ. ಯಾವ್ರಣ್ಣ?
ವಾಗ್ಮೋಡೆ ಇದವ್ರಣ್ಣ.
ಗಟ್ಟಿನ.
ಹಾ.
ಫ್ರೆಂಡ್ಸ್, ಇಲ್ಲಿ ಒಂದೆರಡು ಊರುಗಳಿದೆ. ಒಂಟಿ ಒಂಟಿಯಾಗಿ ವ್ಯಾಪಾರ ಹೇಳ್ತಾರಂತೆ. ಊರುಗಳು ಈ ತರ ಇದೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಹಾ, ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಗುರುನಾಥನ.
ಯಾವ್ರು?
ತುಮರಿಗೊಪ್ಪ.
ಓಕೆ, ಏನ್ ಹೇಳ್ತಾರಣ್ಣ ಇದು ಒಂಟಿ ಊರಿ?
ಇದಕ್ಕೆ 75,000 ಹೇಳ್ತೇವೆ.
75,000. ಓಕೆ, ಹಲ್ಲಾಗ್ರಿ?
ಎರಡಲ್ಲ ಐತಣ್ಣ.
ಎರಡಲ್ಲ. ಗಳೆ ಎಲ್ಲ ರೂಢಿ ಐತಣ್ಣ?
ಗಳೆಲ್ಲ ರೂಢಿ ಐತಣ್ಣ.
ಎರಡು ಕಡೆ ಬರ್ತಾ ಇದೆ, ಒಂದ್ ಕಡೆನಾ?
ಎರಡು ಕಡೆ ಹೋಗೈತಣ್ಣ.
ಹಾಯ್, ಏನಿಲ್ಲ?
ಆಯ್ದು ಏನ್ ಮಾಡಿದ್ರು.
ಓಕೆ, ಎಷ್ಟು ಬಂದ್ರೆ ಬಿಡ್ತಾನ ಇದು?
65 ಬಂದ್ರೆ ಬಿಡ್ತೇನೆ ನಾನು.
ಫ್ರೆಂಡ್ಸ್, ಇದು ಊರಿ 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಊರಿ ಏನ್ ಹೇಳ್ತಾರೆ? ಈ ಊರಿ ಏನ್ ಹೇಳ್ತಾನೆ ವ್ಯಾಪಾರ?
ವ್ಯಾಪಾರ ಒಂದ್ 80 ಹೇಳ್ತಾನ.
ಓಕೆ, ಅಲ್ಲಾಗ ಏನೈತ್ರಿ ಇದು?
ಅದ ಹಲ್ಲ ಹಚ್ಚಿಲ್ರಿ ಅದು.
ಇನ್ನು ಅಲ್ಲಿ ಮಾಡಿಲ್ಲ. ಗಳೆ ಏನ ರೂಢಿ ಮಾಡಿರಿಲ್ರಿ?
ರೈಸ್ ಕಡ ಹೋಗ್ತದ್ರಿ ಅದು.
ಗಾಡಿ ಎಷ್ಟು ಹೋಗ್ತೈತ್ರಿ?
ಹಾ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಇವು ಫೈನಲ್?
ಅದ್ 70,000 ಬಂದ್ರೆ ಬಿಡ್ತಾರ.
ಫ್ರೆಂಡ್ಸ್, ಈ ಊರಿ 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿನ?
96 11 05 7293.
ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ನನ್ನ ಹೆಸರು ಮಾದೇವಪುರ.
ಯಾವ್ರು?
ಬೇಗೂರು.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
1.50.
1,50,000.
ಹಾಂ, ಅಲ್ಲ, ಈಗ ಕಡ್ಯಾಲ್ ಮಾಡ್ಯಾವ.
ಅಲ್ಲಾಗೇನವ್ರಿ? ಓಕೆ, ಹೊಸಬಯ್ಯ. ಗಳಕ್ಕೆಲ್ಲ ಹೆಂಗವ್ರಿ?
ಗಳಕ್ಕೆ ಚಲೋ ಅದಾವ.
ಎರಡು ಕಡೆ ಹೂಡಿಕೆ ಅದಾವ, ಹಾಯದ್ ಏನಿಲ್ಲ.
ಎರಡು ಕಡೆ ಆಗಿದೆ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
1.45 ಬಂದ್ರೆ ಬಿಡ್ತೇವೆ.
1,45,000. ಫ್ರೆಂಡ್ಸ್, ಈ ಜೋಡಿ 1,45,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ ಕಾಕ? ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ಎಲ್ಲಪ್ಪ ಕುರ್ಗುಂದ.
ಯಾವ್ರು?
ಕರಡಿಗುಡ್ಡ ರೀ.
ಓಕೆ, ಕರಡಿಗುಡ್ಡನಾ? ಏನ್ ಹೇಳ್ತೀರಣ್ಣ ಈ ಜೋಡಿ?
ಅದು 1.10 ಆತ. 10,000.
1,10,000. ಅಲ್ಲಾಗೇನವ್ರಿ?
ಅಲ್ಲಾಗ ನಾಲ್ಕಲ್ಲ ಅದಾವ.
ಅಲ್ಲಾಗ ನಾಲ್ಕಲ್ಲ ಅಂತ ನೋಡಿ, 1,10,000 ಹೇಳ್ತಾರೆ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಕಡೆ ಹೋಗ್ತಾವ, ಗಳೆ ಚಲೋ ಅದಾವ.
ಎರಡು ಕಡೆ ಹೋಗ್ಕೊ, ಹಾಯದ್ಗೆ ಏನಿಲ್ಲ.
ಆಯ್ತದೇನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದ್ ಬಂದ್ರೆ ಬಿಡ್ತೇವೆ.
1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು ಸರ್.
ಹೇಳಿ. ಹಾ,
7406097007.
ಓಕೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿವೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತೀರಣ್ಣ ವ್ಯಾಪಾರ? 1,10,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಅಲ್ಲಿ ಮಾಡ್ಯಾವಿಲ್ರಿ? ಅಲ್ಲಿ ಮಾಡ್ಯಾವ? 1.5 ವರ್ಷದ ಕರಗಳು. ಓಕೆ, ಚಕಡಿ ಗಿಡಿ ಏನಾರು ರೂಢಿ ಮಾಡಿರಿ ಇಲ್ರಿ? ಓಕೆ, ಬಲ್ಕ್ ಹೋಗ್ತೈತೆ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳಿ.
ಹಾಂ, 77 95 00 92 70.
77 95 00 92 70. ನಿಮ್ಮ ಹೆಸರು?
ಚೆನ್ನಪ್ಪ ಗುಜ್ಜನವ್ರು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಹೋರಿಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹೋರಿಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
85.
85,000. ಅಲ್ಲಾಗೇನವ್ರಿ ಇವು?
ನಾಲ್ಕಲ್.
ನಾಲ್ಕಲ್ಲ. ಗಳೆ ಎಲ್ಲ ರೂಢಿ ಅದಾವಣ?
ಹಾ, ಹೌದಾ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಈಗ ಹೆಂಗದ ಹಂಗಾರಿ ಅವು.
ಹೆಂಗದ ಹಂಗೆ ಅಂದ್ರೆ ಒಪ್ಪಟ್ಟಿ ರೂಢಿ ಅದಾವ ನೋಡ್ರಿ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
80 ರೀ.
ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9632197166.
ನಿಮ್ಮ ಹೆಸರಣ್ಣ?
Kallayya Desar, Bisgalli.
ಯಾವ್ರಣ್ಣ? ಅಣ್ಣ.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಹೋರಿ ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಸಂತೆಯಲ್ಲಿ. ಫಸ್ಟ್ ಹೋರಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಒಂಟಿ ಅದ ಅಣ್ಣ?
ಹಾ.
ಹಲ್ಲಾಗ ಏನೈತ್ರಿ ಇದು?
ಎರಡಲ್ಲ ಐತೆ.
ಎರಡಲ್ಲಿ. ಗಳೆ ಏನಾರು ರೂಢಿ ಐತಣ್ಣ?
ಏ, ರೂಢ ಐತೆ.
ಓಕೆ, ಎಲ್ಲ ಚಕಡಿ ಗಿಡಿ ಎಲ್ಲ ಹೋಗ್ತೈತಾ?
ಚಕ್ ಹಿಡಿ ಗಿಳಿ ಎಲ್ಲ ಹೋಗತಿ.
ಎರಡು ಕಡೆ ಬರ್ತವೆ, ಒಂದ್ ಸೈಡ್ ಅಣ್ಣ?
ಎರಡು ಕಡೆ ಹೋಗತಿ.
ಎರಡು ಕಡೆ ಹೋಗ್ತೈತೆ. ಹಾಯ್ ಏನಿಲ್ಲ?
ಆಯಂಗಿಲ್ಲ.
ಓಕೆ, ಏನ್ ಹೇಳಿದ್ರಣ್ಣ ವ್ಯಾಪಾರ?
ಇದಕ್ಕೆ 60,000.
60,000. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದಕ್ಕ 45.
45,000 ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Mobile number.
9611616054.
ನಿಮ್ಮ ಹೆಸರಣ್ಣ?
ವೀರಯ್ಯ.
ಯಾವ್ರು?
ಬಿಸ್ರಳ್ಳಿ.
ಮೀಸಲಹಳ್ಳಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಟೋಟಲ್ 15 ಜೋಡಿ ಎತ್ತುಗಳು ಇವ್ರ ಹತ್ರ ಇದೆ ನೋಡಿ. ನಿಮ್ಗೆಲ್ಲ ಎತ್ತುಗಳು ತೋರಿಸ್ತಾ ಇದ್ದೀನಿ. ಆದಷ್ಟು ಒಂದೊಂದು ಜೋಡಿಯಾಗಿ ಎತ್ತುಗಳು ವ್ಯಾಪಾರ ಕೇಳ್ತೀನಿ. ಫಸ್ಟ್ ಬರೋದಾರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ವಿನಾಯಕಣ.
ಯಾವ್ರಣ್ಣ?
ಜಾಸ್ತಿ ಕೊಪ್ಪ.
ಜಾಸ್ತಿ ಕೊಪ್ಪನ? ಓಕೆ, ಎಷ್ಟು ಎತ್ತು ತಂದಿರಿ ಇಲ್ಲಿ?
30.
30 ಅಂದ್ರೆ 15 ಜೋಡಿ ತಂದಿದ್ದೀರಾ.
15.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ?
ಓಕೆ, 88 ಹೇಳ್ತೇವೆ.
88,000. ಫ್ರೆಂಡ್ಸ್, ಈ ಜೋಡಿ 88,000 ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಅಲ್ಲಾಗೇನಾದ್ರು ನಾಲ್ಕಲ್ಲ?
ನಾಲ್ಕಲ್ಲ ಎರಡು.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಎಲ್ಲ ಖಾತ್ರಿ ಅವನು.
ರಾತ್ರಿ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ನೋಡಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಅವು 80 ಬಂದು ಬಿಡ್ತೇವೆ.
80,000. ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಓಕೆ, ಇದು ಇವು ಜೋಡಿನಾ?
ಇದು
ಇಲ್ಲೊಂದು ಜೋಡಿ ಇದೆ ನೋಡಿ. ಈ ಜೋಡಿ ಏನ್ ಹೇಳ್ತೀರಿ?
ಒಂದು ಹೇಳ್ತೇವೆ.
ಒಂದು 5,000.
5.
ಫ್ರೆಂಡ್ಸ್, ಈ ಜೋಡಿ 1,05,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ಇವು ನಾಲ್ಕಲ್ಲ ಎರಡು.
ಎರಡು ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗವಣ?
ಇವು ಚೆನ್ನಾಗಿ.
ಚೆನ್ನಾಗಿದಾವ. ಓಕೆ, ಹುಡುಕಿ ಎರಡು ಕಡೆ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಅದಾವು.
ಎರಡು ಕಡೆ ಅದಾವ. ಹಾಯಾದ್ಗಿದ್ ಏನಿಲ್ಲ.
ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಜೋಡಿ?
90 ಒಂದು ಬಿಡ್ತಾವೆ.
80 90?
90.
ಸಾರಿ, 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದು ಒಂಟಿನಾ?
ಅವಂತೇನೆ.
ಏನ್ ಹೇಳ್ತಾರಣ್ಣ ಒಂಟಿ?
ಇದು 38 ಹೇಳ್ತೇವೆ.
38,000. ಅಲ್ಲಾಗೇನೈತ್ರಿ?
ಎರಡಲ್ಲ.
ಎರಡಲ್ಲ. ಗಳೆ ಎಲ್ಲ ರೂಢಿ ಐತಣ್ಣ?
ಏ ಗಳೇ ಸಾಕೈತಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಊರಿ?
35 ಬಿಡ್ತೇವೆ.
35,000. ಈ ಜೋಡಿ ಅಣ್ಣ?
ಇವು 1.25 ಹೇಳ್ತೇವೆ.
1,25,000. ಅಲ್ಲಾಗ್ರಿ?
ಅಲ್ಲ, ನಾಲ್ಕಲ್ಲ ಎರಡು.
ನಾಲ್ಕಲ್ಲ. ಕಲರ್ ಮಾಸ ಅಲ್ರಿ?
ಹಾಂ.
ಗಳಕ್ಕೆಲ್ಲ ಹೆಂಗ ಅದಾವ್ರಿ?
ಏ ಚೆನ್ನಾಗದ. ಖಾತ್ರಿ ಅದಾವ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ನೋಡಿ.
ಎರಡು ಕಡೆ ಬರ್ತಾವ. ಹಾಯದ್ಗಿದ್ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇವು 1.15 ಬಿಡ್ತೇವೆ.
ಫ್ರೆಂಡ್ಸ್, ಈ ಜೋಡಿ 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇಲ್ಲೊಂದ್ ಜೋಡಿ ಇದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾಣ?
1.25 ಹೇಳ್ತೇವೆ.
1,25,000. ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡಿ. ಅಲ್ಲಾಗ ಏನದಾವ್ರಿ
ಅದು ಮಾಡ್ಯಾವ.
ವ್ಯಾಪಾರಣ?
1.26 ಬಿಡ್ತೀವಿ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಲೋ.
ಈ ಜೋಡಿ ಏನ್ ಹೇಳ್ತೀರಣ್ಣ?
1.25 ಸಾವಿರ.
1.25? ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಲ್ಲಾಗೇನದಾವ್ರಿ ಹೊಸಬಾಯ?
ಆರಲ್ಲ ಆರಲ್ಲ.
ಆರಲ್ಲ. ಗಳಕ್ಕೆಲ್ಲ ಹೆಂಗವಣ?
ಚೆನ್ನಾಗಿದೆ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
1 ಲಕ್ಷ ಬಂದ್ರೆ ಬಿಡು.
ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಲ್ಲೊಂದ್ ಜೋಡಿ ಊರುಗಳಿದೆ ನೋಡಿ, ಒಳ್ಳೆ ಚೆನ್ನಾಗಿದೆ ಊರುಗಳು. ಏನ್ ಹೇಳ್ತಾರಣ್ಣ ಜೋಡಿ ಊರುಗಳು?
1.65.
1,65,000. ಫ್ರೆಂಡ್ಸ್, ಈ ಜೋಡಿ 1,65,000 ಹೇಳ್ತಾರೆ ನೋಡಿ. ಅಲ್ಲಿ ಮಾಡ್ಯಾವಲ್ರಿ ಇವು?
ಎರಡಲ್ಲ.
ಎರಡಲ್ಲ. ಗಳೆ ಎಲ್ಲ ರೂಢಿ ಅದಾವಣ?
ಹಾ, ಗಳೆ ಬಿಡು.
ಯಾವ್ದೇನಿಲ್ಲ.
ಇಲ್ಲ.
ಎಷ್ಟು ಬಂದ್ರೆ ಬಿಡ್ತೇಣ ಜೋಡಿ?
1.40.
ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಕೋ ತೋರಿಸಿದ್ದೀನಿ ನಿಮ್ಗೆ. ಅಣ್ಣವರು ಎತ್ತಿನ ವ್ಯಾಪಾರ ಮಾಡ್ತಾರೆ ನೋಡಿ. ಓಕೆ ಅಣ್ಣ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ಮಂಜು ದಾಸ್ತಿ 9740403260.
ಓಕೆ, ಜಾಸ್ತಿ ಕೊಪ್ಪ ಅಂದ್ರಲ್ಲ.
ಅಂದ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರಣ್ಣ ಜೋಡಿ?
ನೋಡಿ ಒಂದು 10.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಹಲ್ಲಾಗೇನವ್ರಿ?
ಎರಡು ನಾಲ್ಕಲ್ಲ.
ಎರಡು ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗೆ ಅದಾವ್ರಿ?
ಹ್ಞೂ, ಎಲ್ಲ ರೀ.
ರೂಢಿ ಅದಾವ, ಇದೇನಿಲ್ಲ.
ಏನು?
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಆಮೇಲೆ ಕೇಳ್ರಿ ಸರ್.
ಒಂದ್ ಅಂದಾಜು ಹೇಳ್ರಿ.
2,000 ಕಮ್ಮಿ.
1,08,000. ಫ್ರೆಂಡ್ಸ್, ಈ ಜೋಡಿ 1,08,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ರೈತರಣ್ಣ ನೀವು?
ಹಾಂ, ಹೌದು.
ರೈತರ ಎತ್ಗಳು ನೋಡಿ ಇವು. ಎಲ್ಲ ಖಾತ್ರಿ ಇದಾವಣ್ಣ?
ಹಾಂ, ಕಟ್ರಿ.
ಖಾತ್ರಿ ಎತ್ತುಗಳು ಇದಾವ ನೋಡ್ರಿ. 1,08,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಏನಾರು ಹೆಚ್ಚು ಕಮ್ಮಿ ಆಗುತ್ತಣ್ಣ ವ್ಯಾಪಾರ ಬಂದ್ಮೇಲೆ?
ಹಾಂ, ಮಾಡೋಣ.
ಹಾ, ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಮೊಬೈಲ್ ನಮ್ಮ ಜಾಸ್ತಿ ಇದೆ, ನಮ್ಮ ಹುಡುಗ ಹೊರಗೆ ಹೋಗಂತ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಜವಾರಿ ಎತ್ತುಗಳಿದೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರಣ್ಣ ಜೋಡಿ?
ಇವಕ್ಕೂ 95 ಹೇಳ್ತೇವ್ರಿ.
95,000. ಅಲ್ಲಾಗೇನವ್ರಿ?
ಎಲ್ಲ ಕಡೆ ಸಾವು ಮಾಡ್ಯಾರ ಅಲ್ಲ.
ಬಿಡ ಹೊಸಬಾಯಿ. ಗಳಕ್ಕೆಲ್ಲ ಹೆಂಗವಣ?
ಬೆಳಕ್ ಚಲೋ ಅದಾವ್ರಿ.
ಆಯದ್ಗಿದೇನಿಲ್ಲ.
ಆಯ್ದಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತಣ್ಣ ಫೈನಲ್?
ಫೈನಲ್ 95 ಹೇಳೇನ್ರಿ, 85 ಕೊಡ್ತೇವ್ರಿ.
85. ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ನಿಮ್ದಣ್ಣ?
ಹಾ, ಅದು ಒಂಟಿ.
ಓಕೆ, ಇದು ಒಂಟಿ ಅದ ಅಣ್ಣ? ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೂ 85.
85,000 ಹೇಳ್ತಾರೆ ನೋಡಿ. ಒಂದು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಗಳ ಚಲೋ ಅದ್ರಿ.
ಎರಡು ಕಡೆ ಹುಡುಕಿ ಐತೆ, ಒಂದ್ ಕಡೆನಾ?
ಎರಡು ಕಡೆ.
ಎರಡು ಕಡೆ ಹೋಗ್ತೈತೆ. ಹಾಯದ್ಗಿದ್ ಏನಿಲ್ಲ.
ಇಲ್ಲ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ?
ಏ ಬಿಡೋದ್ ನೋಡಿ ಕೇಳಿದ್ರೆ ಕೊಡೋದ್ರಿ ಹೆಂಗ?
ಒಂದ್ ಅಂದಾಜು?
ಅಂದಾಜ 80 ರೀ.
ಫ್ರೆಂಡ್ಸ್, ಇದು ಒಂಟಿ ಎತ್ತು 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅನ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9632426866.
ನಿಮ್ಮ ಹೆಸರಣ್ಣ?
ಮಂಜುನಾಥ್ ತಾಕಪ್ಪನವ್ರು, ಕಲಘಟಗಿ ಮಲೋಕಲ್.
ಯಾವ್ರು? ಕಲಘಟಗಿ, ಇಲ್ಲೇ ಲೋಕಲ್? ಓಕೆ ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಜವಾರಿ ಎತ್ತುಗಳಿದೆ ನೋಡಿ. ಇಲ್ಲಿ ಕಲಘಟಗಿ ಸಂತೆಯಲ್ಲಿ ಈ ತರ ಎಲ್ಲ ಜವಾರಿ ಎತ್ತುಗಳು ಬಹಳಷ್ಟು ಬಂದಿರುತ್ತೆ ನೋಡಿ.
ಯಾವ್ದು?
ಜವಾರಿ ಎತ್ತುಗಳು ಹೆಚ್ಚಾಗಿ ನಾನು ಕಲಘಟಗಿ ಸಂತೆಯಲ್ಲಿ ನೋಡಿದ್ದೇನೆ. ಈ ತರ ಜವಾರಿ ಎತ್ತುಗಳು ಏನಾದ್ರು ಬೇಕಾದ್ರೆ ಕಲಘಟಗಿ ಸಂತೆಗೆ ಬರ್ಬೋದು ನೋಡಿ. ಕಲಘಟಗಿ ಬಂದು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ಇದು. ಇಲ್ಲೇ ಪ್ರತಿ ಮಂಗಳವಾರ ಸಂತೆ ಆಗುತ್ತೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಈ ಜೋಡಿಗೆ 85 ಹೇಳ್ತೀರಿ.
85. ಫ್ರೆಂಡ್ಸ್, ಈ ಜೋಡಿ 85,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ನಾಲ್ಕಲ್ಲ ಅದ.
ನಾಲ್ಕಲ್ರಿ?
ನಾಲ್ಕಲ್ ನಾಲ್ಕಲ್ಲ.
ಗಳಕ್ಕೆಲ್ಲ ಹೆಂಗವಣ?
ಚೆನ್ನಾಗಿದಾವಣ.
ಓಕೆ, ಎರಡು ಕಡೆ ಹೂಡಿಕೆ ಅದಾವ್ರಿ?
ಇಲ್ಲ, ಹಿಂಗೆ ಅದ, ಹೆಂಗದ ಹಿಂಗೆ.
ಒಪ್ಪಟಿ.
ಒಂದು.
ಓಕೆ, ಒಪ್ಪಟಿ ರೂಢಿ ಅದ ಅಂತ ನೋಡ್ರಿ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಜೋಡಿ?
75 ಬಂದ್ರೆ ಬಿಡ್ತೀವಿ.
ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ಇನ್ನೊಂದಿಷ್ಟು ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಅಣ್ಣ?
ಇವಕ್ಕೂ 85 ಹೇಳ್ತೀವಿ.
85. ಇವು ಅಲ್ಲಾಗೇನವ್ರಿ?
ನಾಲ್ಕಲ್ಲ ಅದ, ನಾಲ್ಕು.
ಇವು ನಾಲ್ಕಲ್ಲ? ಓಕೆ, ಇವು ಕೂಡ ನಾಲ್ಕಲ್ಲ ಅಂತ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಜವಾರಿ ಎತ್ತುಗಳು ತೋರ್ಸ್ ಅಂತ ಹೇಳ್ತಿದ್ರೆ ಬಹಳಷ್ಟು ಸಬ್ಸ್ಕ್ರೈಬರ್ ಎಲ್ಲ ಕಮೆಂಟ್ ಮಾಡ್ತಾ ಇದ್ರು, ಸರ್ ಜವಾರಿ ಎತ್ತುಗಳು ಬಹಳ ತೋರಿಸಿ. ಇವು ನಾಲ್ಕಲ್ಲ ಅಂದಿರಾ?
ನಾಲ್ಕಲ್ಲ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳೆ ಚೆನ್ನಾಗಿದಾವ.
ಎರಡು ಕಡೆ ಹೂಡಿಕೆ.
ಅಷ್ಟ ಇದನ್ ಮಾಡಿಲ್ಲ, ಬಿಗಿಗೆ ಮಾಡ್ಲಿಲ್ಲ ಇನ್ನು.
ಬಿಗಿ ಹಾಕಿಲ್ಲ ಇನ್ನು.
ಹಾಕ್ಲಿಲ್ಲ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ 75 ಬಂದ್ಬಿಡ್ತೀವಿ.
ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅವು ನಿಮ್ಗೇನಾ?
ಹಾಂ,
ಓಕೆ, ಈ ಜೋಡಿ ಏನ್ ಹೇಳ್ತಣ್ಣ?
ಇವಕ್ಕೆ ಒಂದು 10 ಹೇಳ್ತೀರಿ.
ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇವು ಅಲ್ಲಾಗೇನವ್ರಿ?
ಹಾಲ್ ಮಾಡ್ಯಾರ.
ಬೈಗುಡವ. ಓಕೆ, ಹೊಸ ಬಾಯಿ ಎತ್ತುಗಳು ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳೆ ಚಲೋ ಅದ.
ಚಲೋ ಅದಾವ. ಎರಡು ಕಡೆ ಅದಾವ?
ಇಲ್ಲ, ಈಗ ಇದು ಬಲಕಾದ ಎಡಕ್ಕ.
ಒಪ್ಪಟಿ. ಒಪ್ಪಟಿ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇವು 95 ಬಂದು.
95. ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅವು ಅಣ್ಣ ಇವು ನಿಮ್ದೇನಾ?
ಇವಕ್ಕೆ ಒಂದು 25.
ಈ ಜೋಡಿ ಏನ್ ಹೇಳ್ತಣ್ಣ?
ಒಂದು 25.
ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡಿ. ಅಲ್ಲಗಣ?
ಅಲ್ಲ, ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲು. ಓಕೆ, ಈ ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಒಂದ್ ಜರ್ಸಿ ಮಿಕ್ಸ್ ಅದಲ್ಲ?
ಹಾ, ಸ್ವಲ್ಪ ಇದೆ.
ಮಿಕ್ಸ್ ಐತೆ, ಎರಡು ಮಿಕ್ಸ್ ಅದಾವ.
ಎರಡು ಮಿಕ್ಸ್.
ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಅಲ್ಲೇ ಒಂದ 1 ಲಕ್ಷದ ಹಿಂದೆ ಮುಂದೆ.
1 ಲಕ್ಷದ ಒಳಗರಾಗ.
ಅಲ್ಲೇ ಒಳ.
ಓಕೆ, 1 ಲಕ್ಷದ ಹಿಂದೆ ಮುಂದೆ ಅಂತ ನೋಡಿ ವ್ಯಾಪಾರ. ಓಕೆ, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಏನಾದ್ರು ಜವಾರಿ ಎತ್ತುಗಳು ಬೇಕಾದ್ರೆ ಬ್ರದರ್ ಹತ್ರ ಸಿಗುತ್ತೆ ನೋಡಿ. ಹಾ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಬಸವಣ್ಣಯ್ಯ.
ಬಸವಣ್ಣಯ್ಯ. ಯಾವ್ರಣ್ಣ ನಿಮ್ದು?
ಕಲಘಟಗಿ.
ಇಲ್ಲೇ ಲೋಕಲ್ದವರ?
ಇಲ್ಲೇ ಲೋಕಲ್.
ಓಕೆ, ಇಲ್ಲಿ ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಎತ್ತಿನ ವ್ಯಾಪಾರ ಮಾಡಿ.
ಓಕೆ, ಈ ತರ ಜವಾರಿ ಎತ್ತುಗಳು ನಿಮ್ಮ ಹತ್ರ ಹಮೇಶ ಇರ್ತಾವಣ್ಣ?
ಅವು ಹೌದಣ್ಣ.
ಅವು ನಿಮ್ಗೆ ಅವಾಗಲೇ ತೋರಿಸಿನ ನಾವು.
ಅವು
ಈ ತರ ಎತ್ತುಗಳೆಲ್ಲ ನಿಮ್ ಕಡೆ ಸಿಗ್ತಾವ?
ಎಲ್ಲ ಎಲ್ಲ ಸಿಗ್ತಾವ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
72 59 42 76 16.
72 59 42 76 16. Okay,
ಮೈಕ್ ಜೀವ ಮೈಕ್.
ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಜೋಡಿ ಊರಿಗಳು ತಂದಿದ್ದಾರೆ ನೋಡಿ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಈ ಜೋಡಿ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ ನೋಡಿ.
ಆಯ್ತು.
ನಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಕ್ತುಮ್ ಸಿನಿ.
ಯಾವ್ರಣ್ಣ?
ಕೌಲ್ವಾಡ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
1.30 ರೀ.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ. ಹಲ್ಲಾಗೇನವ್ರಿ?
ಎರಡಲ್ಲ ಅದಾವ್ರಿ.
ಎರಡಲ್ಲಿ ಎರಡು ಸೇಮಾ?
ಹಾ, ಎರಡು ಸೇಮ್ ರೀ.
ಬೆಳಕೆಲ್ಲ ಹೆಂಗದವಣ?
ಹಾ, ಬೆಳಗ್ಗೆ ಅದಾವ್ರಿ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಹಾ, ಏ ಎರಡು ಎರಡು ಜೋಡಿ.
ಎರಡು ಕಡೆ ಬರ್ತಾವ.
ಹಾ.
ಓಕೆ, ಹಾಯದ್ಗಿದೇನಿಲ್ಲ ಅಣ್ಣ?
ಏ ಏನಿಲ್ರಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 1.20 ರೀ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೋಡಿ ಅಣ್ಣ?
ಅದು 1.70 ರೀ.
ಒಂದು ಫ್ರೆಂಡ್ಸ್, ಈ ಜೋಡಿ 1,70,000 ಹೇಳ್ತಾರೆ ನೋಡಿ.
70.
ಹಲ್ಲಾಗೇನವ್ರಿ ಇವು?
ನಾಲ್ಕಲ್ಲಿ ಆರಲ್ಲಿ. ನಾಲ್ಕಲ್ಲ ಆರು.
ನಾಲ್ಕಲ್ಲ ಆರಲ್ಲ. ಓಕೆ, ಗಳಕ್ಕೆಲ್ಲ ಹೆಂಗವಣ?
ಯಾ
ಮಸ್ತ್ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ಹೂಡಿಕೆ ಅದಾವ, ಒಂದ್ ಕಡೆನಾ?
ಒಂದ್ ಕಡೆ ಒಂದ್ ಕಡೆ ಒಂದ್ ಕಡೆ
ಎರಡು ಕಡೆ ಬರ್ತಾವ, ಒಂದ್ ಕಡೆ. ಫ್ರೆಂಡ್ಸ್, ಒಪ್ಪಟ್ಟಿ ರೂಢಿ ಅದಾವ ಅಂತ ನೋಡ್ರಿ. ಓಕೆ, ಹಾಯದ್ಗೆ ಏನಿಲ್ಲ ಅಣ್ಣ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
1.50.
ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಒಳ್ಳೆ ಜಬರ್ದಸ್ತ್ ಎತ್ತುಗಳಿದೆ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಪಟ್ ಪಟ್.
88 6111 50 21.
88 6111 5021. ಓಕೆ, ನಿಮ್ಮ ಹೆಸರಣ್ಣ?
ಮಕ್ತುಮ್ ಸಿನಿ.
ಮತ್ತೊಂದು ಸಾರ್. ಯಾವ ಊರಂದ್ರ?
ಕೌಲ್ವಾಡ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ ನೋಡಿ, ಇದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹೋರಿಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಈ ತರ ಇದೆ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರಣ್ಣ ವ್ಯಾಪಾರ? 1,20,000 ಹೇಳ್ತಾರೆ ನೋಡಿ. ಹಲ್ಲಾಗ್ರಿ?
ಹಲ್ಲ ಹಚ್ಚಿಲ್ರಿ.
ಇನ್ನೂ ಹಲ್ ಮಾಡಿಲ್ಲ. ಗಳೆ ಏನಾರು ರೂಢಿ ಅದಾವಲ್ರಿ?
ಅದಾವ್ರಿ, ಎಲ್ಲಕ್ಕೂ ಹುಡಿ.
ಎಲ್ಲಕ್ಕೂ ಹೋಗ್ತಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಹುಡಿ ಅದಾವ್ರಿ.
ಎರಡು ಕಡೆ. ಹಾಯದ್ಗೆ ಏನಿಲ್ಲ.
ಏನಿಲ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 95,000 ಬಂದ್ ಬಿಡ್ತೇವ್ರಿ.
95,000. ಮೈಕ್ ತಗೊಳ್ಳಿ.
Mike mike ಕೊಡ್ಲಿ. ಮೈಕ್.
ಫೈನಲ್ 95,000 ಅಣ್ಣ.
95,000 ಬಂದ್ರ ಬಿಡ್ತೇವ್ರಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
96 ರೀ.
ಹಾಂ ರೀ.
32 19 70 43.
ಹಾಂ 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 ರೀ. ನಿಮ್ಮ ಹೆಸರಣ್ಣ?
ಮಂಜು ಹಿಂಡಸ್ಗಿರಿ.
ಯಾವ?
ಯಾವನಕೊಂಡ.
ದ್ಯಾವನಕೊಂಡ. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.